ರಂಗಪ್ಪ, ರಂಗಪ್ಪ, ಓ ಬಣ ಬಾ. ಓ, ಏನಪ್ಪ, ಏನು ಎಲ್ಲೂ ಹೋಗಿಲ್ವಾ? ಎಲ್ಲೋಗನೆ ಬಣ, ಎಲ್ಲೂ ಹೋಗಿಲ್ಲ ಕತ್ತೆ ಇವತ್ತು. ಆ, ಮನೆ ತವೇ ಇದ್ದೆ ಕತೆ. ಆ, ಏನಣ್ಣ, ಏನು ಸಮಾಚಾರ? ಅದೇಯಾ, ಭಾನುವಾರ ದಿನಕ್ಕೆ ಬಂದಾರಂತೆ ಕಣೋ ಹೆಣ್ಣು ನೋಡಕ್ಕೆ. ಬರ್ಲಿ ಬಿಡೋಣ, ಬರ್ಲಿ ಬಿಡು. ಅದಕ್ಕೆ ಹೇಳ್ಬಿಟ್ಟು ಹೋಗೋದ ಅನ್ಕ ಬಂದೆ. ಅವ್ರ ಮನೆ ತಕ್ಕ ಹೋಗಿದೆ, ಅವರುವೇ ಹೋಗಿದ್ರಂತೆ ಹುಡುಗನ ಜೊತೆ ಮಾತಾಡೋಕ್ಕೆ. ಈಗ ಏಕ್ ತುಂಬ ಹೋಗಿ ನೋಡ್ಬಿಟ್ಟು ಎಣ್ಣ ನಾಳೆ ದಿವ್ಸಕ್ಕೆ ಅವನು ಆಯ್ಕಿಲ್ಲ ಅಂದ್ರೆ ಏನು ಮಾಡೋದು ಅಂದ್ಕೊಂಡು ಗಂಡು ಇಡ್ತು ಹೋಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಬಂದ್ರಂತೆ. ಒಪ್ಕೊಂಡಂತೆ, ಆಯಿತು ನೀವು ಎಲ್ಲಿ ತೋರ್ತೀರೋ ಆಯ್ತೀನಿ ಅಂದ್ಬಿಟ್ಟು. ಅಲ್ಲ ಕಣಣ್ಣ, ಇದೇನು ಸಮಾಚಾರ? ಅಲ್ಲೇ ಅದೆಲ್ಲ ಒಯ್ದ ಇಲ್ಲಿ ಕರ್ಕೊಬಂದು ಇಟ್ಕೋಬೇಕಲ್ವ ಇವರು? ಅಯ್ಯೋ, ಇಪ್ಪತ್ತೈದು ವರ್ಷದಿಂದನೂ ಅಲ್ಲೇ ಅದೇ. ನಾನು ಅದನ್ನೇ ಮಾತು ಕೇಳಿದೆ ಈಗ. ಅಲ್ಲ, ಅಲ್ಲಿ ಇರ್ಸ್ಬಿಟ್ರೆ ನೀನು ಅದ್ಯಾಕೆ ನೀನು ಮಗನ ತಗೊಂಡೋಗಿ ಅಲ್ಲಿರ್ಸಿ? ಆಗ್ಲಾರ ಗೊತ್ತಿತ್ತಿಲ್ಲ ಅಲ್ಲಿದ್ದ ಓಕೆ. ಈ ಕರ ತಗೊಂಡೋಗಿ ಅಲ್ಲಿ ಇರ್ಸೂರೆ ಸರ್ ಬಂದದ, ನಿನ್ನ ಮಗನ್ ನೀನು ಇರ್ಸ್ಕೋಬೇಕಲ್ವಾ ಅಂತ ಅಂದೆ ರಾಜನ್ಗೆ. ಹಂಗಂದಿಕ್ಕೆ ಅವನು, ಅಯ್ಯೋ ಯಾ ಆಗ್ಲಿ ನನವೇ ಜೊತೆಲೆಯ ಅಲ್ಲಿ ಪಾಪ ಅವರು ಅಪ್ಪ ಅವ್ರು ಅನ್ಕೊಂಡು ಇಪ್ಪತ್ತೈದು ವರ್ಷದಿಂದನೂ ಇವನು ಅವ್ರನ್ನ ಹಚ್ಕೊಂಬಿಟ್ಟವನೆ. ಅವ್ರೂ ಮಗ ಅಂತ ಅಷ್ಟು ಹಚ್ಕೊಂಡು ಪ್ರೀತಿಯಿಂದ ಸಾಕವ್ರೆ. ಅದು ಯಾಕೆ ಬೇಕು ಅವ್ರಿಗೊಂದ ಮನ್ಸಿಗೆ ನೋವು ಮಾಡೋದು ಬೇಡ ಅಂದ್ಬಿಟ್ಟು ಹಂಗೆ ನಾನು ಸುಮ್ಮನೆ ಇವನಿ ಕಣಯ್ಯ. ಬತ್ತಾನೆ, ಸ್ಟಾರ್ಟಿಂಗಲ್ಲಿ ಬತ್ತಾನೆ ಇದ್ದಿದ್ದಿಲ್ಲ, ಈಗ ಬತ್ತಾ ಹೋಯ್ತಾ ಅವನೇ ಚೆನ್ನಾಗಿ. ಇನ್ನು ಮುಂದಕ್ಕೆ ಇಲ್ಲೇ ಮದುವೆ ಆದಮೇಲೆ ಇಲ್ಲೇ ಇರ್ಸ್ಕೋಬೇಕು ಅಂತಾನೆ ನಮಗೂ ಆಸೆ ಇರೋದು ಅಂತ ಹಂಗಂತೂ. ಈಗ ಏಕ್ ತುಂಬ ಬಂದ್ಬಿಟ್ಟು ಯಾರೋ ಬಂದ್ಬಿಟ್ಟು ಆ, ನೀನು ನಮ್ಮ ಮಗ ಅವ್ರ ಮಗ ಅಲ್ಲ ಅಂದಾಗ ನಮ್ಗೆ ಅರ್ಥನೇ ಅಷ್ಟು ಸಡನ್ನಾಗಿ ಹೊಂದ್ಕೊಳಕ್ಕಾಗ್ದ? ಹಂಗಾಗದೆ ಕತೆ, ಸುಮ್ಮನಿರು ನೀನು. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು. ನೀನು ಯಾಕೆ ಅದೆಲ್ಲ ಟೆನ್ಷನ್ ತಕಂದೆ ನೀನು? ಇಲ್ಲಿದ್ರೇನು ಅಲ್ಲಿದ್ರೇನು ನಿನಗೇನು? ಏ ಹಂಗಲ್ಲ ಕಣಣ್ಣ, ನಾನು ಹೇಳೋದು ನೀನು ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಬೇಡ ಅಂತ ನಾನು ಹಂಗೆ ಇಲ್ಲೇ ಇರಲಿ ಒಂದೂರಲ್ಲಿ, ನಮಗೂ ಹಬ್ಬ ನಿನಗೆ ಗೊತ್ತು, ಒಂದೂರಲ್ಲಿ ಒಂದೂರಲ್ಲಿ ಇರ್ತಾಳೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಮದುವೆ ಮಾಡಕ್ಕೆ ಒಪ್ಕೊಂಡಿದ್ದಿದ್ದು ಆಯಿತಾ. ಇವರು ಕೊಳ್ಳೆಗಾಲ ಅಲ್ಲಿಗೆ ಇಲ್ಲಿಗೆ ಅಂತ ದೂರಕ್ಕೆ ಹೊಂಟೋಗ್ಬಿಟ್ರೆ ನನ್ನ ಮಗಳನ್ನ ನಾವು ಹೋಯ್ತಾ ಬರ್ತಾ ನೋಡಬೇಕು ಅಂದ್ಕಡೆ ಒಂದೂರಿಗೆ ಮಾಡ್ಕೊಳ್ಳೋದು ಅಂತ ಇರೋದು. ಅದನ್ನೂ ಒಂಚೂರ ನೀನು ಕ್ಲಾರಿಟಿ ತಗೊಬಿಡ್ಬೇಕಾಗಿತ್ತು, ಇಲ್ಲಿರೋದೋ ಇಲ್ಲ ಆ, ಅಲ್ಲಿರ್ತಾರೋ ಏನೋ ಎಂತ ಅಂದ್ಬಿಟ್ಟು. ಈಗ ನಾನೊಂದು ಕೆಲ್ ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಏಕ್ ತುಂಬ ಒಂದೇ ಸತಿ ಎಲ್ಲನೂ ಹೇಳ್ದಾಗ ಅವ್ರಿಗೂ ಏನು ಇವರೇ ಸರಿ ಅನ್ಸ್ಬಿಡ್ತದೆ. ಈಗ ಎಲ್ಲಾರು ಇರಲಿ, ನಿಮ್ಗೇನು ಈಗ ಒಂದು ಮದುವೆ ಆಯಿತು, ಒಂದು ಔಟ್ಲ ಪೌಟ್ಲ ಅದಕ್ಕೆ ಇದಕ್ಕೆ ಕರ್ಕ ಹೋಯ್ತಾರೆ ಬರ್ತಾರೆ. ಅಲ್ಲಿ ಇವನ್ಗೆ ದಡ್ಡ ಇವನು ರಾಜು ಅಲ್ಲಿ ಕಳಿಸ್ಬಿಡಕ್ಕೆ. ಅದಕ್ಕೆ ಅವನು ಇಲ್ಲೇ ಹೆಣ್ಣು ನೋಡ್ತಾ ಇರೋದು, ಇಲ್ಲಿ ಇರ್ಸ್ಕೊಳಕ್ ಸಲುವಾಗಿ. ನೀನು ಅದ್ರ ಬಗ್ಗೆ ಎಲ್ಲ ತಲೆಗೆ ಇರ್ಸ್ಕೊಬೇಡ, ಸುಮ್ಮನಿರೋ. ಓ ಏನೋ ಅಣ್ಣ, ಏನೋ ಒಂದು ಒಳ್ಳೇದಾರ ಅಷ್ಟು ಸರಿ ನನಗೆ, ಇನ್ನೇನು ಇಲ್ಲ. ನನ್ನ ಮಗಳನ್ನ ನಮ್ಮ ಊರಲ್ಲಿ ಇರಲಿ ಅಂತ ನಾನು ಆಸೆ ಇರೋದು.
ಇನ್ನೇನಣ್ಣ? ಆ ಇನ್ನೇನು ಇಲ್ಲ ಕಣಪ್ಪ, ಅದನ್ನೇ ಹೇಳೋದ ಅನ್ಕ ಬಂದೆ ನಾನು. ಅದನ್ನೇ ಹೇಳೋದ ಅನ್ಕ ಬಂದೆ. ಎಲ್ಲಿ ತಾಯಮ್ಮನುವೆ ನೀನು ಇರ್ತೀನಿ ಕಾಣ್ತೇವೆ, ಎಲ್ಲೋದ್ರು ಒಳಗವ್ರೆ, ಇನ್ನೆಲ್ಲೋದರು ಒಳಗೆ ಅವ್ರೆ. ಅದಕ್ಕೆ ಬರ್ತೀವಿ ಭಾನುವಾರ ಅಂದ್ರಲ್ಲ, ಕೇಳ್ಕೊ ಹೋಗದ ಅಂದ್ಬಿಟ್ಟು ಹಂಗೆ ಇನ್ನೇನು ಹುಡ್ಗಿ ಕೇಳಪ್ಪ, ಒಪ್ಕೆ ಅಂದ್ಲ. ಅವಳನ್ನೇನು ಕೇಳೋದು, ನಾನು ಹೇಳ್ದಾಗ ಕೇಳ್ತಾಳೆ ನನ್ನ ಮಗಳು. ನನ್ನ ಮಗಳು ಮಾತ್ರ ನೀವೇನಾರ ಅನ್ಕೊಳ್ಳಿ, ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ ಅಪ್ಪ. ನೀನು ಯಾರನ್ನಾರು ತೋರಿಸು, ಬೀದಿಲಿ ಹೋಗೋ ನಾಯಿ ತೋರಿಸು, ನಾನು ಕಟ್ಕೊತೀನಿ. ನಾನಂತೂ ನೀನು ಅವ್ರಿಗೆ ಮಾಡ್ದಲ್ಲ ಇವ್ರಿಗೆ ಮಾಡ್ದಲ್ಲ ಅಂತನೂ ಹೇಳಕ್ಕಿಲ್ಲ ಅಂತವ. ನನ್ನ ಮಗಳು ಹಂಗೆ ಅಂದ್ಬಿಟ್ಟವಳೆ ಕಣ. ಸರಿ ಸರಿ, ಹಂಗಿದ್ರೆ ಸರಿ, ಮತ್ತೆ ಹಂಗಿದ್ರೆ ಸರಿ, ನಮಗೂ ಅದೇ ಬೇಕಾಗಿರೋದು. ಅಷ್ಟಿಲ್ದೋದ್ಮೇಲೆ ಇನ್ಯಾಕೆ ಇನ್ಯಾಕೆ ಮರೆಯ ಹೆಣ್ಮಕ್ಳು ಹೆಣ್ಮಕ್ಳು ಸಾಕಿ ಸಲುವಿ ಅಚ್ಚುಕಟ್ಟಾಗಿ ಇಷ್ಟೆಲ್ಲ ಇದು ಮಾಡಿದಾಗ ನಮ್ಮ ಮಾತ ಕೇಳ್ಕೊಂಡವೆ ಅಂದರೆ ಇವತ್ತೊಂದು ಕಾಲದಲ್ಲಿ ನಿನ್ನ ಮಗಳೇ ಅದು, ನೀನೇ ಅದೃಷ್ಟವಂತ ನಿನ್ನ ಮಗಳು ಪಡೆಯೋಕೆ. ಯಾಕೆಂದರೆ ಎಲ್ಲ ಪ್ರೀತಿ ಪ್ರೇಮ ಅದು ಇದು ಅಂದ್ಕೊಂಡು ಜೀವನ ಹಾಳು ಮಾಡ್ಕೊತವೆ. ಅಂಥದ್ರಲ್ಲಿ ನಮ್ಮ ಅಪ್ಪ ತೋರಿದ ಹುಡುಗನ ಆಯ್ತೀನಿ ಅಂತ ಅಂತದಲ್ಲ, ಅದಕ್ಕೆ ಖುಷಿ ಆಗೋಯ್ತು ನನಗೆ. ಏ ನನ್ನ ಮಗಳನ್ನ ಹಂಗೆ ಸಾಕಿವ್ನಿ ಕಾರಣ ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ. ನಿಮ್ಮ ಹೆಂಗಸ್ರು ನಿಮ್ಮ ಹೆಂಗಸ್ರು ಒಪ್ಕೊಂಡರ್ತಾನೆ? ಆ ಅವಳು ಗಂಡು ನೋಡಿಲ್ಲ ಒಟ್ಟಿಗೆ, ಅವಳದೇನಿಲ್ಲ. ನಾನು ನಾನು ಇರ್ತಿ ಪರ್ತಿದ್ದ ನಾನು ಲೆಕ್ಕ ತಗೊಳಕಿಲ್ಲ ಕಣ. ನಾನು ನಾನು ಹೇಳ್ದ ಕೇಳ್ಬೇಕು ಅವರು. ಹಂಗಂದ್ರೆ ಅದದ ಅವನು ಒಂದೊಂದು ಮತ್ತೆ ಕೇಳ್ಕೊಂಮೇಲೆ ಅದೇ ಹಾಕ್ಬೇಕು. ಮದುವೆ ಆದ್ಮೇಲೆ ಹಂಗೆ ಹಿಂಗೆ ಅಂತ ಕಿರಿಕ್ ತೆಗಿಯೋದು ಬೇಡ ಕಣೋ. ಕೇಳಿನಿ ಕತ್ ಬಿಡೋಣ, ನಾನು ಕೇಳಿನಿ ಕತೆ, ನೀನು ತಲೆಗೆಡ್ಸ್ಕೊಬೇಡ. ಮುಂದುವರಿ ಅಣ್ಣ ನೀನು, ಮುಂದುವರಿ, ಏನೋ ಒಂದು ಒಳ್ಳೇದಾಗ್ಲಿ ನಿನಗೆ. ನಾವು ಎಲ್ಲಾರು ಒಂದು ಒಳ್ಳೆ ಕಡೆಗೆ ಮಾಡಬೇಕು ಅಂತಾನೆ ಅನ್ಕೊಂಡಿದ್ದು, ಸುಮಾರಾಗಿ ಅನುಕೂಲವಾಗಿ ಅವರೇ ಅಲ್ವಾ. ಅಯ್ಯೋ ಬೇಕಾದಂಗೆ ಅದೇ ಕಣೋ, ಅಲ್ಲೂ ಎರಡು ಮೂರು ಎಕರೆ ಜಮೀನು ಇದ್ದದಂತೆ ಕೊಳ್ಳೆಗಾಲದಲ್ವೇ, ಅಲ್ಲೂ ಎರಡು ಎರಡು ಮೂರು ಎಕರೆ ಜಮೀನು ಇದ್ದದಂತೆ, ಮನೆ ಇದ್ದದಂತೆ. ಅಲ್ಲಿದ್ರೆ ಅವ್ರ ಮಗಳು ಕೊಟ್ಕೋತಾರೆ, ಇವ್ರು ಕೊಟ್ಟಾರ? ಇಲ್ಲ ಇಲ್ಲ ಇಲ್ಲ, ಇವ್ರಿಗೆ ಇವ್ರಿಗೆ ಕೊಡೋದು. ಇವನ್ ಕಂಡ್ರೆ ಮಗನ್ನ ಬಹಳ ಆಸೆಗವ್ರೆ, ಸುಮ್ಮನೆ ಹೇಳೋದಲ್ಲ, ಅಷ್ಟು ಆಸೆಗವ್ರೆ, ಇವನ್ಗೆ ಕೊಡೋದು ಒಟ್ಟಿಗೆ. ಇಲ್ಲೂ ರಾಜುನುವೆ ಒಂದು ಅದು ಅವನಿಗೂ ಒಂದು ಏಳೆಂಟು ಎಕರೆನೇ ಇದ್ದವೇನು ಮನೆ ಅದೇ. ಆಮೇಲಿಂದ ದುಡ್ಡು ಕಾಸ ಬಡ್ಡಿ ಬನಸು ಬಿಟ್ಕೊಂಡವನೇ, ಅವನದೇನಿಲ್ಲ ಬಿಡು, ಆರಾಮಾಗಿ ಮಾಡ್ಬೋದು ಕರೆ. ಓ ಸರಿ ಸರಿ, ಒಳ್ಳೇದಾಗ್ಲಿ ಕಣಣ್ಣ. ಏನಪ್ಪ ಅಂದರೆ ದೇವ್ರ ದಯದಿಂದ ಒಂದು ಒಳ್ಳೇದಾದ್ರೆ ಒಳ್ಳೇದೇ ಅಲ್ವಾ. ನೋಡಕ್ಕಾಯ್ತದೆ ಬಿಡು, ನೋಡಕ್ಕಾಯ್ತದೆ. ನೀನು ಇರ್ತೀನಿ, ನಿನ್ನ ಮಗಳನ್ನು ಕೇಳ್ಕಪ್ಪ ನೀನು, ಸುಮ್ಮನೆ ಹಂಗೆ ಹಿಂಗೆ ಅನ್ಬೇಡ ನೀನು. ಸರಿ ಅಣ್ಣ ಆಯ್ತು, ಟೀನಾರು ಕುಡಿವೆ ಒಂಚೂರ. ಓ ಬೇಡ ಬೇಡ, ಟೀ ಕಾಫಿ ಏನು ಬೇಡ, ಈಗ ತಾನೇ ಊಟ ಕುಡ್ಕ ಬಂದೆ ಕತೆ, ಬತ್ತೀನಿ ಸುಮ್ಕಿರು. ಸರಿ ಆಯ್ತು.
ಅಲ್ಲ, ಯಾರನ್ನ ಹೇಳಿ ಕೇಳಿ ಗಂಡು ನೋಡಕ್ ಬರಕ್ಕೆ ಕೇಳ್ತಾ ಇದ್ದೀರಾ ನೀವು? ಹಾ, ಯಾಕೆ ಹೇಳ್ವಿ, ಏನಾಗಿದೆ ನಿಮಗೆ? ತಲೆ ಕೆಟ್ಟೋಗಿದೆ ನಿಮಗೆ?
ಓ ನೀನು ತಲೆ ಕೆಟ್ಟಾಗಿರೋದು ಯಾಕೆ? ತಲೆ ನಿನಗೆ ತಿರ್ತಾ ಇದ್ದದ್ ನಿನಗೆ?
ಎಷ್ಟು ದಿವಸ ಅಂತ ಇರ್ಸ್ಕೊಂಡು ಕೂತ್ಕೊಂಡು ಅವಳನ್ನ ಮದುವೆ ಮಾಡ್ದಾನೆ?
ನನಗಂತೂ ಅವ್ರ ಮನೆಗೆ ಮದುವೆ ಮಾಡಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ಇಷ್ಟಿರ ಎಲ್ಲಿದ್ನೋ ಯಾವ ತವಿದ್ನೋ ಥೂ, ನಾನು ನಿಜವಾಗ್ಲೂ ಬೇಜಾರಾಗ್ಬಿಟ್ಟಿದೆ ನನಗೆ. ಎಷ್ಟು ಸಲ ಹೇಳಬೇಕು ನಿಮಗೆ, ಎಲ್ಲರೂ ಬೇರೆ ಕಡೆ ಮಾಡೋಣ ಸುಮ್ಮನಿರಿ ಅಂತ. ಪದೇ ಪದೇ ಹೇಳಿದ್ದೇ ಹೇಳ್ತೀರಲ್ಲ ನೀವು.
ಬಾಯಿ ಮುಚ್ಕೊಂಡು ಕೂತ್ಕೋ. ಏನು ಮಾಡ್ಬೇಕು ಏನು ಬಿಡ್ಬೇಕಂತ ನನ್ಗೆ ಗೊತ್ತು. ಮನೆ ಕಡೆ ಅನುಕೂಲವಾಗವ್ರೆ ಎಲ್ಲ ಚೆನ್ನಾಗದ, ಇನ್ನೇನು ರೋಗ ನಿನಗೆ? ಇನ್ನೇನಾಗಬೇಕು? ಓ
ನೋಡಿ, ನಿಜವಾಗ್ಲೂ ನಿಮ್ದು ತುಂಬ ಅತಿ ಆಯ್ತು ಕಣ್ರಿ, ತುಂಬ ಅತಿ ಆಯ್ತು ನಿಮ್ಮದು. ಅವ್ರ ಮಗಳನ್ನೂ ಕೇಳ್ದಂಗೆ ನನ್ನ ಕೇಳ್ದಂಗೆ ನೀವು ನೀವೇ ತೀರ್ಮಾನ ಮಾಡ್ಕೊಬಿಟ್ರೆ ನೋಡಿ, ಸುಮ್ಮನೆ ಅವಮಾನ ಅನುಭವಿಸ್ಬೇಕಾಗುತ್ತೆ. ಹೇಳ್ತಾ ಇದ್ದೀನಿ ಕೇಳಿ.
ಏನು ಅವಮಾನವ? ನಾನೇನು ಕೆಟ್ಟದ್ ಮಾಡ್ತಿದ್ದಾನ? ಆ ಕೊಳ್ಳೆಗಾಲದಲ್ಲಿ ಮೂರ್ನಾಲ್ಕು ಎಕರೆ ಜಮೀನು ಇದ್ದದಂತೆ. ಇಲ್ಲಿ ನಮ್ಮ ಕಂಡಂಗೆ ಎಷ್ಟೆಲ್ಲ ಇದ್ದದ್ದು ಕಂಡೋರ್ ಪಾಲ್ ಮಾಡೋದಕ್ಕೆ ನಮ್ಮೂರಲ್ಲೇ ಅತ್ತಾಗ ಮಾಡೋದು ಬಿಡು. ಬೆಣ್ಣೆ ನಮ್ಮ ಬೆಣ್ಣೆ ಏನಂತೆ?
ಅವನೇನು ಕೆಲಸ ಪಲ್ಸ ಏನು ಮಾಡ್ತಾನಂತೆ ಅದೆಲ್ಲ ವಿಚಾರಿಸಿದ್ದೀರಾ ನೀವು? ಕುತ್ಕೊಂಡ್ ತಿನ್ನೋರ್ಗೆ ಎಷ್ಟಿದ್ರು ಸಾಲದು, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ.
ಅಯ್ಯೋ ಎಲ್ಲಾನು ಕೇಳೀನಿ. ಅವನು ಸದ್ಯಕ್ಕೀಗ ಕೆಲ್ಸಕ್ಕೆ ಅಲ್ಲೇ ಹೋದಾನಂತೆ, ಗಾರೆ ಗೀರೆ ಕೆಲಸಕ್ಕೆ, ಅದು ಇದಕ್ಕೆ, ಸಣ್ಣ ಪುಟ್ಟದಕ್ಕೆ ಕೂಲಿ ಕೆಲಸಕ್ಕೆ.
ಅಲ್ಲ ರೀ, ಅಷ್ಟೊಂದು ಓದಿಸಿ ನನ್ನ ಮಗಳನ್ನ ಈ ಕೂಲಿ ಕೆಲಸದಾಗ ಮದುವೆ ಮಾಡ್ತೀನಿ ಅಂತೀರಲ್ಲ ನೀವು, ಪರಿಜ್ಞಾನ ಇಲ್ವಾ ನಿಮಗೆ?
ಅಯ್ಯೋ ಅವ್ನು ಯಾವ ಕೂಲಿ ಕೆಲಸ ಮಾಡ ಹಂಗೆ ಯಾಕೆ ಮಾಡ್ಬೇಕು ಅವನು? ಏನು ಇಲ್ವ ಅವ್ರ ಮನೇಲಿ? ಆ ರಾಜು ಎಲ್ಲ ಸಂಪಾದನೆ ಮಾಡಿ ಮುಡ್ದವನೆ ಮಗನಿಗೆ ಅನ್ಬಿಟ್ಟೆ. ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರು. ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ನನಗೆ ಗೊತ್ತು, ನಿನ್ ಕಡೆ ಹೇಳ್ಸ್ಕೋಬೇಕಾಗಿಲ್ಲ ನಾನು.
ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಅತಿಯಾಗಿ ಆಡಬೇಡಿ ನೀವು. ನನಗೂ ಇಷ್ಟ ಇಲ್ಲ, ನನ್ನ ಮಗಳಿಗೂ ಇಷ್ಟ ಇಲ್ಲ. ನೀವೇ ನಿಂಗೆ ಮದುವೆ ಮಾಡಕ್ಕೆ ನಿಂತಿದ್ದೀರಾ ನೀವು? ಏನು ಪರಿಜ್ಞಾನ ಬೇಡವಾ ನಿಮಗೆ? ಅಲ್ಲ, ಎಲ್ಲಿದ್ನೋ ಯಾತವಿದ್ನೋ ಇವಾಗ ಬಂದ್ಬಿಟ್ಟು ಮಗ ಮಗ ಅನ್ಕೊ ಬಂದ್ರೆ ಅದೇನು ಸುಳ್ಳೇ ಹೇಳ್ತಿದ್ದಾನ ನಿಜನೇ ಹೇಳ್ತಿದ್ದಾನೆ ಯಾರು ಗೊತ್ತು?
ಯಾಕೆ ಸುಳ್ಳು ಹೇಳ್ಬಿಟ್ಟಾರು? ನಿಜನೇ ಕತ್ ಸುಮ್ ಕುತ್ಕೊಳ್ಳೆ ಬಾಯಿ ಮುಚ್ಕೊಂಡು ಎಲ್ಲಾನು ಮಾತಾಡುವೆ ನೀನು.
ನಿಮ್ ಕೂಟ ಆಗಲ್ಲಪ್ಪ, ನಾವಂತೂ ಹೇಳ್ತಾ ಇದ್ದೀನಿ ಕೇಳಿ. ನೀವೇನಾದ್ರೂ ಕರ್ಕೊ ಬಂದ್ರೆ ನಾವು ಅವ್ರ ಮುಂಗಡಲೆ ಹೇಳಿಸ್ತೀನಿ ಅವ್ರ ಕೈಲಿ ನಾನು ಡೈರೆಕ್ಟಾಗಿ.
ಅಯ್ಯೋ ನೀನು ನಿನ್ನಿಂದ ಇಷ್ಟೆಲ್ಲ ಆಗಿದ್ದು ಬಡ್ದಾಕ್ಬಿಡ್ತೀನಿ. ನೀನು ಸದ್ರ ಕೊಟ್ಟಿ ಕೊಟ್ಟೆ ಬೆಣ್ಣೆ ಹಿಂಗೆ ಆಡ್ತಿರೋದು ನೀನು, ಹೇಳ್ಕೊಟ್ಬಿಟ್ಟು ಹಂಗೆ ಆಡಿಸ್ತಾ ಇದೀನಿ ನೀನು.
ನಾನೇನು ಹೇಳ್ಕೊಟ್ಟಿಲ್ಲ ರೀ, ನಾನೇನು ಹೇಳ್ಕೊಟ್ಟಿಲ್ಲ, ನನಗೇನು ಹುಚ್ಚಲ್ಲ ಸುಮ್ಮ ಸುಮ್ಮನೆ ಹೇಳ್ಕೊಡಕ್ಕೆ ನಾನು.
ಬಾಯಿ ಮುಚ್ಕೊಂಡು ಹೋಗು. ನನ್ನ ಮಗಳನ್ನ ಎಲ್ಲೂ ಮಾಡ್ಬೇಕು ಎಲ್ಲೂ ಬಿಡ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತು. ಏ ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.